Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಡಿಸೈನು ಸಿಂಪಲ್ ಆಗಿರುವಂಥ ಒಂದು ಡಿಸೈನು ಹೊಲಿದು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಕಟಿಂಗ್ ಏನಿದೆ ಮೆಜರ್ಮೆಂಟ್ ಪ್ರಕಾರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ತರ್ಟಿ ಏಯ್ಟ್ ಸೈಜ್ ಏನಿದೆ ಅದು ನೀವು ನಿಮ್ಮ ಒಂದು ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೆಕ್ ಕಟಿಂಗ್ ಏನಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಬೋಟ್ ನೆಕ್ ಬಂದು ನಾನಿಲ್ಲಿ ಎರಡೂವರೆ ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಡೀಪು ಏನಿದೆ ಅದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಅನ್ನೋದು ಮಾಡಬೇಕು. ನೆಕ್ಸ್ಟು ನಾನಿಲ್ಲಿ ಫ್ರಂಟ್ ಏನಿದೆ ಫೋರ್ ಟಕ್ಸು ಹೊಲ್ದಿದ್ದೀನಿ. ಈ ಫೋರ್ ಟಕ್ಸು ಏನಿದೆ ಇದ್ರ ಪ್ರಕಾರ ನಾವಿಲ್ಲಿ ಶೋಲ್ಡರ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಹಿಂದೆ ಮುಂದೆ ಜೋಡಿಸಿ ಹೊಲಿಬೇಕಾದ್ರೆ ಸೇಮ್ ಇರಬೇಕು ಆ್ಯಸ್ it is. ಹಾಗಾಗಿ ಇದು ಏನಿದೆ ಮೆಜರ್ಮೆಂಟು ಕರೆಕ್ಟಾಗಿ ಅದೇ ಪ್ರಕಾರನೇ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಇಲ್ಲೂ ಕೂಡ ಸೇಮು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೈಟ್ ಲೈನು ಹಾಕೋಬೇಕು. ಇಲ್ಲೂ ಕೂಡ ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಬೋಟ್ ನೆಕ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಕೆಳಗಡೆ ನಾನಿಲ್ಲಿ ಒಂದೂವರೆ ಇಂಚು ಗ್ಯಾಪ್ ಇಡ್ತಾಯಿದ್ದೀನಿ. ಸೊ ಆವಾಗ ಇಲ್ಲಿ ಒಂದು ಸಣ್ಣ ಪಟ್ಟಿ ಏನಿದೆ ಅದು ಕ್ರಿಯೇಟ್ ಆಗುತ್ತೆ. ಸೊ ನಿಮಗೆ ಇದು ಬ್ರಾಡ್ ಎಷ್ಟು ಬೇಕೋ ಅಷ್ಟು ಇಟ್ಕೊಬೋದು. ನಾನಿಲ್ಲಿ ಮೂರುವರೆ ಇಂಚು ಇಡ್ತಾಯಿದ್ದೀನಿ. ಅಂದರೆ ಕೆಳಗಡೆ ನ ಬ್ರಾಡ್ ಬರುತ್ತೆ, ಮೇಲ್ಗಡೆ ಸಣ್ಣ ಬರುತ್ತೆ. ಈ ರೀತಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಈ ಬೋಟ್ ನೆಕ್ ಇರೋದ್ರಿಂದ ಇದು ಬ್ರಾಡ್ ಕೆಳಗಡೆ ಡೀಪು ಜಾಸ್ತಿನೇ ಇಡ್ಬೋದು. ಹಾಗಾಗಿ ನಾನಿಲ್ಲಿ ಹನ್ನೊಂದು ಇಂಚವರೆಗೂ ತೊಗೊಂಡಿದ್ದೀನಿ. ಸೊ ಇಲ್ಲೂ ಕೂಡ ಮೂರುವರೆ ಇಂಚಿಗೆ ಮಾರ್ಕಿಂಗು ಮಾಡ್ಕೋಬೇಕು. ಈ ಬೋಟ್ ನೆಕ್ ಹೊಲ್ಕೊಳೋದ್ರಿಂದ ಒಂದು ಬೆನಿಫಿಟ್ ಅಂದರೆ ಅದು ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ ಫ್ರೆಂಡ್ಸ್. ಆರಾಮಾಗಿ ನೀವು ಯಾವುದೇ ಫಂಕ್ಷನಿಗೆ ಹೋದರೂ ಆರಾಮಾಗಿ ಇರ್ಬೋದು. ಮೇಲೆ ಇಳೀತಾ ಇದೆ ಇಳೀತಾ ಇದೆ ಅಂತ ಯಾರು ಕೂಡ ಕಂಪ್ಲೇಂಟು ಮಾಡೋದಿಲ್ಲ. ಆರ್ಮೋಲು ಅವೆಲ್ಲ ಕರೆಕ್ಟಾಗಿ ಇಟ್ಟರೆ ನಿಮ್ಗೆ ಯಾವುದೇ ರೀತಿ ಜಾರ್ಕೆ ಅನ್ನೋದು ಬರೋದಿಲ್ಲ. ಶೋಲ್ಡರ್ ಡ್ರಾಪ್ ಬಗ್ಗೆನೂ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾಕೆ ಬರುತ್ತೆ ಶೋಲ್ಡರ್ ಡ್ರಾಪು ಅನ್ನೋದು. ಸೊ ಅದನ್ನು ನೀವು ನೋಡ್ಕೊಳ್ಳಿ. ಸೊ ನಾನೀಗ ಒಂದು ಡಿಸೈನ್ ಏನಿದೆ ಅದನ್ನು ಈಗ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನಾನು ಇಲ್ಲಿ ಒಂದು ಮುಚ್ಚಳನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ರೌಂಡಾಗಿ ಮಾರ್ಕ್ ಮಾಡ್ಕೊಳೋದಕ್ಕೆ ಅಂತ ನಾನಿಲ್ಲಿ ಒಂದು ಮುಚ್ಚಳನ್ನು ತೊಗೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಇಲ್ಲಿ ಲೈನ್ ಏನು ಟಚ್ ಆಗುತ್ತೆ ಅದ್ರ ಪ್ರಕಾರ ಇದನ್ನು ಜೋಡಿಸಿ ಇಟ್ಕೋಬೇಕು ಈ ರೀತಿ. ಸೊ ನೆಕ್ಸ್ಟ್ ನಾವಿಲ್ಲಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು ಈ ರೀತಿ. ಇಷ್ಟು ಬಂದಮೇಲೆ ಸೊ ಇಲ್ಲಿ ಒಂದು ಏನಿದೆ ಇದು ತಿಲಕದ ಥರ ಬರುತ್ತೆ ಇಲ್ಲಿ. ಸೊ ಇಷ್ಟು ಮಾರ್ಕ್ ಮಾಡ್ಕೊಂಡ್ಮೇಲೆ ಇದನ್ನು ನಾವಿಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕೊಳ್ಳೋಣ ಫಸ್ಟು.
ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಟ್ಟು ನೀವು ಇಲ್ಲಿ ಏನಿದೆ ಇಲ್ಲೊಂಚೂರು ಪಾಯಿಂಟಷ್ಟು ಮೇಲೆ ಒಂದು ಕಾಲು ಇಂಚಷ್ಟು ಮಾರ್ಕ್ ಮಾಡ್ಕೊಂಬಿಟ್ಟು ನೀವು ಶೇಪ್ ಏನಿದೆ ಅದನ್ನು ಮಾಡ್ಕೋಬೇಕು. ಸೊ ಇದು ಒಂದು ಮೇನ್ ಕ್ಲಾತು. ಸೊ ಇದನ್ನು ನಾನು ತೆಗೆದುಬಿಟ್ಟು ನೀಟಾಗಿ ಮಾರ್ಕಿಂಗ್ ಅನ್ನೋದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇದೇನಿದೆ ಈ ಶೇಪು ಕಾಲು ಇಂಚು ಗ್ಯಾಪ್ ಹೊರಗಡೆ ಬರೋ ರೀತಿ ಬಂದು ಈ ರೀತಿ ಮಾರ್ಕ್ ಮಾಡ್ಕೊಬೇಕು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಡಿಸೈನ್ ಏನಿದೆ. ಸೊ ನಾನೀಗ ಇಲ್ಲಿ ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಕಾಲು ಇಂಚು ಗ್ಯಾಪ್ ಇಟ್ಬಿಟ್ಟು ಈ ಒಂದು ಬೋಟ್ ನೆಕ್ ಶೇಪ್ ಏನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರಬೇಕು ಬೋಟ್ ನೆಕ್ಕು ಅನ್ನೋರು ಈ ಒಂದು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ನೀವು ಏನು ಮುಚ್ಚುಳ ಇರುತ್ತಲ್ಲ ಯಾವುದಾದ್ರೂ ಆ ಮುಚ್ಚುಳನ ಯೂಸ್ ಮಾಡಿಕೊಂಡು ನೀವು ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡ್ರೆ ನೋಡಿ ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಡಿಸೈನು. ಸೊ ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಕ್ಯಾಪ್ನ ಯೂಸ್ ಮಾಡಿ ನೀವು ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡಿದರೆ ನೀಟಾಗೂ ಇರುತ್ತೆ. ಸೊ ನಾನೀಗ ಇಲ್ಲಿ ಮೇನ್ ಕ್ಲಾತ್ ಏನಿದೆ ಇದನ್ನು ಫಸ್ಟು ಇದು ಮಿಡ್ ಏನಿದೆ ಡಿಸೈನು ಅದನ್ನು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಈ ಒಂದು ಡಿಸೈನ್ ಏನಿದೆ ಇದನ್ನು ನಾವು ಸೀದಾ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಸೀದಾ ಇಟ್ಕೊಂಡು ಇದು ಮಾರ್ಕಿಂಗ್ ಏನಿದೆ ಈ ಮಾರ್ಕಿಂಗ್ ಇರೋದು ನಾವು ಒಳಗಡೆ ಹಾಕಬೇಕು. ಆವಾಗ ಆಮೇಲೆ ತಿರುಗಿಸಿ ಹೊಲಿದಾಗ ಅದು ಮಾರ್ಕಿಂಗ್ ಅನ್ನೋದು ಮೇಲ್ಗಡೆ ಬರುತ್ತೆ. ಸೊ ನಾನೀಗ ಇದೇನಿದೆ ಮಾರ್ಕಿಂಗು ಮಾಡಿರೋದು ಒಳಗಡೆ ಹಾಕಿಬಿಟ್ಟು ಫುಲ್ಲು ಸುತ್ತಲೂ ಪಿನ್ನನ್ನು ಹಾಕೊಂಬರ್ತೀನಿ. ಈ ಡಿಸೈನ್ ಏನಿದೆ ಸುತ್ತಲೂ ಪಿನ್ ಹಾಕೊಂಬರ್ತೀನಿ. ಈ ರೀತಿ ಸುತ್ತಲೂ ಪಿನ್ ಮಾಡ್ಕೊಂಡ್ಮೇಲೆ ನಾವೀಗ ಈ ಡಿಸೈನ್ ಏನಿದೆ ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲ್ಕೊತ ಹೋಗಬೇಕು. ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫಸ್ಟು ಏನು ಸ್ಟಿಚಿಂಗ್ ಬಂದಿದೆಯಲ್ಲ ಫ್ರೆಂಡ್ಸ್, ಇದ್ರ ಜೊತೆಗೆ ಸೇರಿಸ್ಬೇಕು ಅದನ್ನು.
ಸೊ ಇದನ್ನು ರಿಮೂವ್ ಮಾಡಿ ಮಧ್ಯ ಏನು ಕ್ಲಾತ್ ಇದೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇದು ಯಾವ ಶೇಪ್ ಇದೆ ಲೈನಿಂಗು ಅದೇ ಶೇಪಿಗೆ ಕಟ್ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್. ಇದಿಷ್ಟು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಇಲ್ಲಿ ಏನಿದೆ ಈ ಒಂದು ಡಿಸೈನ್ ಚೂಪ್ ಇದೆ ಅಲ್ವಾ, ಇಲ್ಲಿ ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಇಲ್ಲಿ ಅಲ್ಲಲ್ಲೇ ಒಂದೊಂದು ಇಂಚು ಗ್ಯಾಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ ಸುತ್ತಲೂ ಫುಲ್ಲು. ಸೊ ಇಷ್ಟು ಕಟ್ಟಾದಮೇಲೆ ನಾವೀಗ ಈ ಗುಂಡು ಪಿನ್ನನ್ನು ತೆಗೆದುಬಿಟ್ಟು ಈ ಒಂದು ಡಿಸೈನ್ ಏನಿದೆ ಇದನ್ನು ನಾವು ಲೈನಿಂಗು ಒಳಗೆ ಹಾಕಿಬಿಟ್ಟು ತಿರುಗಿಸ್ಕೊಳ್ಳೋಣ. ಇದೇನಿದೆ ಮೇನ್ ಕ್ಲಾತು, ಇದನ್ನು ಇದರೊಳಗೆ ಈ ಹೋಲ್ ಏನಿದೆ ಈ ಒಳಗೆ ಹೋಗ್ಬೇಕಿದು. ಹೋಲಿಂದ ಈ ರೀತಿ ಎಳ್ಕೊಂಡು ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೊ ಈ ರೀತಿ ಬರುತ್ತೆ. ನೆಕ್ಸ್ಟು ನಾವಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಇಲ್ಲ ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಯಾವುದಾದ್ರೂ ಆಯಿತು. ನಾನು ಯಾವಾಗಲೂ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದನ್ನು ಹಾಕ್ತೀನಿ. ಅದು ಈ ಕಡೆ ಸೈಡಿಂದನೇ ಹಾಕಬೇಕು. ಆವಾಗ ಇದು ಸೆರಗು ಏನು ಬರುತ್ತೆ ಆ ಸೈಡಲ್ಲಿ ಗಂಟು ಹೊಲಿಗೆ ಅನ್ನೋದು ಇರೋದ್ರಿಂದ ಅದು ಕಾಣೋದಿಲ್ಲ. ಸೊ ಈಗ ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತಾ ಹೋಗ್ಬೇಕು. ಕೊನೆಯಲ್ಲಿ ಗಂಟು ಹೊಲಿಗೆನ ಹಾಕೋಬೇಕು, ಆವಾಗ ಅದು ಬಿಚ್ಕೊಳ್ಳೋದಿಲ್ಲ. ಸೊ ನೋಡಿ, ಈ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಗಂಟು ಗಂಟು ಕಾಣಬಾರ್ದು. ಸೊ ನೋಡಿ, ಇದು ಕಾಲು ಇಂಚು ಗ್ಯಾಪಲ್ಲಿ ನಾನು ಈ ರೀತಿ ಹೊಲ್ದಿದ್ದೀನಿ. ಈಗ ಸೀದಾ ಏನಿದೆ ಅದನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಕಾಣುತ್ತೆ. ಬೇಕು ಅಂದರೆ ನೀವು ಕ್ಯಾನ್ವಾಸ್ ಹಾಕ್ಕೋಬೋದು, ನಾನೇನು ಹಾಕ್ಕೊಂಡಿಲ್ಲ ಇಲ್ಲಿ. ಸೊ ಈಗ ಇಲ್ಲಿ ಏನಿದೆ ಲೈನಿಂಗು, ಇದ್ರ ಸುತ್ತಲೂ ನಾವು ಹೊಲಿಗೆ ಅನ್ನೋದು ಹಾಕಬೇಕು. ಬೋಟ್ ನೆಕ್ ಏನಿದೆ ಅದನ್ನು ನಾವು ಆಮೇಲೆ ಎಕ್ಸ್ಟ್ರಾ ಏನು ಕ್ರಾಸ್ ಪೀಸ್ ಇದೆ ಅದನ್ನು ಕೊಟ್ಬಿಟ್ಟು ಹೊಲಿಬೇಕು. ಈಗ ನಾನಿಲ್ಲಿ ಪಿನ್ನನ್ನು ಮಾಡ್ಕೊಂಬಿಡ್ತೀನಿ ನೀಟಾಗಿ ಫಸ್ಟು. ಸೊ ಇದಿಷ್ಟು ಆದಮೇಲೆ ಫ್ರೆಂಡ್ಸ್, ನಾವೀಗ ಇಲ್ಲಿ ಕೆಳಗಡೆ ಏನಿದೆ ಎಕ್ಸ್ಟ್ರಾ ಬಟ್ಟೆ ಮೇಯ್ನ್ ಕ್ಲಾತಿಂದು ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಕೆಳಗಡೆ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಈಗ ನಾನು ಇದೊಂಚೂರು ಸಮ ಮಾಡಿಕೊಂಡು ಕಟ್ ಮಾಡ್ಕೊಂಬಿಡ್ತೀನಿ ಸ್ಟ್ರೈಟಾಗೆ. ಸೊ ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮಿಡ್ ಏನಿದೆ ಮಿಡ್ ಪಾಯಿಂಟನ್ನು ನಾವು ಎರಡು ಕ್ಲಾತು ಕಟ್ಟಾಗೋ ರೀತಿ ಮಾಡ್ಕೋಬೇಕು ಮಾರ್ಕು. ನೆಕ್ಸ್ಟು ಸೊ ನೋಡಿ, ಈ ರೀತಿ ಮಾ ಕಟ್ ಮಾಡ್ಕೋಬೇಕು ಮೇಯ್ನ್ ಕ್ಲಾತು ಮತ್ತು ಇದು. ಈಗ ನಾವು ತಿರುಗಿಸಿ ಹೊಲಿಬೇಕಂದ್ರೆ ಇದು ಏನಿದೆ ಇದನ್ನು ಸುತ್ತು ತಗೋಬೇಕು ಈ ರೀತಿ. ಈ ರೀತಿ ಸುತ್ಕೊಂಡ್ಬಿಟ್ಟು ಇದು ಏನಿದೆ ಇದನ್ನು ಕೆಳಗಡೆ ತಳ್ಳಬೇಕು. ಕೆಳಗಡೆ ತಳ್ಳಿ ಸೊ ಇಲ್ಲಿ ನೀವು ಇದನ್ನು ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡ್ಕೊಂಡು ಇಲ್ಲೊಂದು ಪಿನ್ನನ್ನು ಹಾಕೋಬೇಕು. ಸೊ ಇಲ್ಲಿ ಒಂದು ಮಿಡ್ ಪಾಯಿಂಟ್ ಎರಡು ಸೇರಿಸ್ಬಿಟ್ಟು ನೀವು ಪಿನ್ನನ್ನು ಹಾಕೋಬೇಕು. ಅವಾಗ ಅದು ಆಚೆ ಈಚೆ ಹೋಗಲ್ಲ. ಈಗ ಎರಡು ಏನಿದೆ ಅರ್ಧ ಇಂಚು ಗ್ಯಾಪಲ್ಲಿ ಇಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಕರೆಕ್ಟಾಗಿ ಇದನ್ನು ಸೆಟ್ ಮಾಡ್ಕೊಳ್ಳಿ. ಮಿಡ್ ಪಾಯಿಂಟಿಂದ ಈ ಕಡೆ ತುದಿಯವರೆಗೂ ಸೆಟ್ ಮಾಡ್ಕೊಬೇಕು. ಸೊ ಇವಾಗ ಇಲ್ಲೊಂದು ಪಿನ್ನನ್ನು ಹಾಕೊಳ್ಳೋಣ. ಇನ್ನೊಂದ್ಸಲ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಮಿಡ್ ಪಾಯಿಂಟಿಂದ ಕರೆಕ್ಟಾಗಿ ಅದು ಬಂದಿರಬೇಕು, ಇಲ್ಲಾಂದರೆ ಅದು ಆಚೆ ಈಚೆ ಹೋದರೆ ಸುಕ್ ಸುಕ್ ಬಂದಂಗೆ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ನೀವು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು.
ಸೊ ಇದೇನಿದೆ ಇಲ್ಲಿ ಕೆಳಗಡೆ ತಿರುಗಿಸಿ ಹೊಲಿಯೋದು ಯಾವುದೇ ಇದ್ದರೂ ನೀವು ಈ ಥರ ಗ್ಯಾಪಲ್ಲಿ ಕಟ್ ಮಾಡಬೇಕು. ಸೊ ನೆಕ್ಸ್ಟು ಇದೇನಿದೆ ಇಲ್ಲಿ, ಇಲ್ಲಿಂದ ನಾವು ಇದನ್ನು ಉಲ್ಟಾ ಮಾಡ್ಕೊಬೇಕು. ಅಂದರೆ ಇದು ಹೊರಗಡೆ ತೆಗಿಬೇಕು, ಸೀದಾ ಆಗುತ್ತೆ ಅವಾಗ. ನೆಕ್ಸ್ಟ್ ನಾವು ಇಲ್ಲಿ ಕಿನಾರಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಸೊ ಇಲ್ಲಿ ತುದಿಯಲ್ಲಿ ಒಂದು ಹೊಲಿಗೆನ ಹಾಕ್ಕೊತೀನಿ. ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಸುತ್ತಲೂ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡಿರ್ತೀವಲ್ವ, ಹಾಗಾಗಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಬಿಡಿ. ಸೊ ಈಗ ನಾವು ಇಲ್ಲಿ ಕೆಳಗಡೆ ಟಕ್ಸನ್ನು ಹಿಡಿಬೇಕು. ಇದು ಏನಿದೆ ಇದನ್ನು ನಾನು ಆಮೇಲೆ front front side back side joint ಮಾಡಿ ಹೊಲ್ದಾದ್ಮೇಲೆ ಇಲ್ಲಿ ನಾನು ಪೀಸ್ ಅನ್ನೋದನ್ನು ಕೊಟ್ಬಿಟ್ಟು ತಿರುಗಿಸಿ ಹೊಲಿತೀನಿ. ಸೊ ಈಗ ಟಕ್ಸ್ ಏನಿದೆ ಅದನ್ನು ಹೊಲಿದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಐದು ಇಂಚಿಗೆ ಇಡ್ತಾಯಿದ್ದೀನಿ. ಇದು ಬ್ರಾಡ್ ಇರೋದ್ರಿಂದ ಐದು ಇಂಚು ಗ್ಯಾಪಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ನಾಲ್ಕು ಇಂಚ್ವರೆಗೂ ನೀವು ಹಿಡಿಬೇಕು. ಆಮೇಲೆ ಇದೇನಿದೆ ಇದು ಮಾರ್ಕಿಂಗ್ ಮಾಡ್ಕೊತೀವಲ್ಲ, ಇಲ್ಲಿ ಅರ್ಧ ಇಂಚಿಂದ ನೀವು ಟಕ್ಸನ್ನು ಫೋರ್ ಇಂಚ್ವರೆಗೂ ಹಿಡಿಬೇಕು.
ಸೊ ಇದು ಫ್ರಂಟು ಬ್ಯಾಕು ಜಾಯಿಂಟ್ ಮಾಡಿ ಶೋಲ್ಡರು ಸ್ಲೀವೆಲ್ಲ ಅಟ್ಯಾಚ್ ಮಾಡಿ ಲಾಸ್ಟಿಗೆ ಫಿನಿಶಿಂಗ್ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೊಸದಾಗಿ ಯಾರ್ಯಾರು ಈಗ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನೋಟಿಫಿಕೇಷನ್ ಮೂಲಕ ನನ್ನ ಒಂದು ವೀಡಿಯೋಸು ನಿಮಗೆ ಕಾಣಿಸುತ್ತೆ. Thank you for watching.